ಬಹುಮಹಡಿ ಕಟ್ಟಡ ನಿರ್ಮಾಣದಿಂದ ಡೋಬಿ ಘಾಟ್ ರಸ್ತೆಯಿಂದ ಬ್ರಹ್ಮ ದೇವಸ್ಥಾನಕ್ಕೆ ಹೋಗುವ ರಸ್ತೆ ಕೆಸರುಗದ್ದೆ. ಕಾರವಾರ ನಗರದ ಡೋಬಿ ಘಾಟ್ ರಸ್ತೆಯಿಂದ ಬ್ರಹ್ಮ ದೇವಸ್ಥಾನಕ್ಕೆ ಹೋಗುವ ದಾರಿಯ ಪಕ್ಕದಲ್ಲಿ ಬಹುಮಹಡಿ ಕಟ್ಟಡ ನಿರ್ಮಾಣ ಕಾರ್ಯ ಪ್ರಾರಂಭವಾಗಿದ್ದು, ಇದರಿಂದ ರಸ್ತೆ ಕೆಸರುಗದ್ದೆಯಾಗಿ ಮಾರ್ಪಟ್ಟಿದೆ. ರಸ್ತೆ ಸಂಪೂರ್ಣ ಹಾಳಾಗಿದ್ದರಿಂದ ಅಲ್ಲಿಯ ಶಾಲಾ ಮಕ್ಕಳಿಗೆ, ಸಾರ್ವಜನಿಕರಿಗೆ ಹಾಗೂ ದನಕರುಗಳಿಗೆ ಓಡಾಡಲು ಆಗದೆ ಕಾಲು ಸಿಲುಕಿ ಒದ್ದಾಡುವ ಪರಿಸ್ಥಿತಿ ಉಂಟಾಗಿದೆ. ಹಾಗೆ ಬಹುಮಹಡಿ ಕಟ್ಟಡ ನಿರ್ಮಾಣವಾಗುವ ಜಾಗದ ಹಿಂದೆ ಮನೆಗಳಿದ್ದು, ಅಲ್ಲಿಯ ಸ್ಥಳೀಯರು ಬಹುವರ್ಷಗಳ ಹಿಂದಿನಿಂದ ಓಡಾಡುವ ದಾರಿ ಹಾಗೂ ಮಳೆ ನೀರು ಹೋಗುವ ಚರಂಡಿಗೆ ಅತಿಕ್ರಮಿಸಲಾಗಿದೆ ಅನ್ನುವುದು ಅಲ್ಲಿಯ ಸ್ಥಳೀಯರ ಆರೋಪ ಆಗಿದೆ. ಈ ಕುರಿತು ಬಹುಮಹಡಿ ಕಟ್ಟಡದ ಮಾಲೀಕರಾದ ಆನಂದು ನಾಯ್ಕ್ರವರಿಗೆ ಕೇಳಿದರೆ, ನನಗೆ ಸಂಬಂಧ ಇಲ್ಲ, ನಗರಸಭೆಯವರಿಗೆ ಕೇಳಿ ಎಂದು ಹಾರೈಕೆ ಉತ್ತರ ನೀಡುತ್ತಾರೆ. ಕಾರವಾರ ನಗರಸಭೆಯವರಿಗೆ ಮನವಿ ಪತ್ರ ನೀಡಿದರೂ ಇನ್ನೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕಟ್ಟಡ ಕಾಮಗಾರಿಯಿಂದ ರಸ್ತೆ ಸಂಪೂರ್ಣ ಹಾಳಾಗಿದ್ದರಿಂದ ಸ್ಥಳೀಯರು ತೊಂದರೆ ಅನುಭವಿಸುವಂತಾಗಿದೆ. ಹಾಗೆ ಈಗಿರುವ ರಸ್ತೆ ಖಾಸಗಿ ಜಾಗವಾಗಿದ್ದು, ಇನ್ನೂ ನಗರಸಭೆ ಅಭಿವೃದ್ಧಿಪಡಿಸಿಲ್ಲ. ಆದರೂ ಬಹುಮಹಡಿಗೆ ಪರವಾನಗಿ ನೀಡುವ ಸಮಯದಲ್ಲಿ ಸ್ಥಳ ಪರಿಶೀಲಿಸಿ ಪರವಾನಗಿ ನೀಡಬೇಕಾಗಿದೆ. ಸ್ಥಳೀಯರು ಜಿಲ್ಲಾಧಿಕಾರಿಗೆ ದೂರು ನೀಡಿದ್ದು, ನಗರಸಭೆಯವರು ಕ್ರಮ ಕೈಗೊಳ್ಳದಿದ್ದಲ್ಲಿ ಕಾನೂನು ಹೋರಾಟ ಮಾಡುವುದಾಗಿ ಸ್ಥಳೀಯರು ತಿಳಿಸಿದ್ದಾರೆ.
ರೋಡ್ ಡುಬೆಘಾಟ್ ರೋಡಿಂದ ಇದು ಬ್ರಹ್ಮದೇವಸ್ಥಾನ ಓಣಿಗೆ ಅಶಾಯ್ ಡೆವಲಪರ್ ಬಿಲ್ಡರ್ ಆನಂದ್ ನಾಯ್ಕ್ ಬಿಲ್ಡರ್ ಅವರು ಕಟ್ಟಡವನ್ನು ಕಟ್ ಕಟ್ಟು ನಿರ್ಮಿಸುತ್ತಾ ಇದ್ದಾರೆ. ಅವರು ಈ ನೀರು ಹೋಗುವ ದಾರಿ, ಅನಾದಿ ಕಾಲದಿಂದ ನೀರು ಹೋಗುವ ದಾರಿಯನ್ನು ಸಣ್ಣ ಮಾಡಿದ್ದಾರೆ. ಅದರಿಂದ ನಮಗೆ ಇಲ್ಲಿ ಡೆಂಗು ಅಥವಾ ಕೊಲರ ಅಂತ ಸಾಂಕ್ರಾಮಿಕ ರೋಗವಾಗುವುದಕ್ಕೆ ಆಗುವ ಸಂಭವ ಉಂಟು. ಆದರೆ ನೀವು ದಯಮಾಡಿ ಇದನ್ನು ಸರಿಪಡಿಸಬೇಕು. ನಗರ ನಗರಸಭೆ ರಸ್ತೆಯು ರಸ್ತೆಯೂ ಇಲ್ಲ. ರಸ್ತೆಯು ಇದ್ದದ್ದು ಇದ್ದದ್ದು ರಸ್ತೆಯನ್ನು ಹಾಳು ಮಾಡಿಬಿಟ್ಟಿದ್ದಾರೆ. ನಮ್ಮ ಮಂದಿ ಓಡಾಡಲಿಕ್ಕೆ ಆಮೇಲೆ ಇದು ಖಾಸಗಿ ರಸ್ತೆ, ಅಲ್ಲಿಂದ ಇದು ಕೆಸರಾಗಿ ಶಾಲೆ ಹೋಗುವ ಮಕ್ಕಳಿಗೆ ಮತ್ತು ಕಚೇರಿಗೆ ಹೋಗುವ ಮಂದಿಯವರಿಗೆ ಮಂದಿಯವರಿಗೆ ತೊಂದರೆ ಆಗುತ್ತದೆ. ಅವರು ಇದು ಆನಂದ್ ನಾಯ್ಕ್ ಬಿಲ್ಡರ್ ಹೇಳಿದರೆ ನೀವು ನಗ ನಗ ನಗರಸಭೆ ಹೋಗಿ ಕಂಪ್ಲೇಂಟ್ ಮಾಡಿ ಅಂತ ಹೇಳ್ತಾರೆ ಅವರು.
हिंगा आमगेले कोणे वाड्यात मल्टीपर्पज बिल्डींग बांदू लागला आनंदू नाईक बिल्डर. तर तुमी हिंगा सगळो रोड आमगेले वायट करून उडयलात तेमी. खंय आमकां चम हे वॉकिंग करच्याक गाडी हाडच्याक बी प्रोविजन ना. आनंदू नाईक म्हणून एक हे बिल्डर आसा, तो बिल्डींग बांदू लागला, मल्टीपर्पज बिल्डींग बांदता. तेणे सगळे रोड ब्लॉक करून दवरला, उदक वयची वाट बी ना हिंगा आनी रोडाचे चमकेचे अशे बी जायना वॉकिंग आनी ते गटर बी ब्लॉक करून दवरला. गटाराचे आनी आमगे रोडाचे प्रॉब्लेम एक सॉल्व करून दिवचे अशें म्युनिसिपालिटीक आमगेले रिक्वेस्ट आसा. प्रिया गांवकर.